ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ತುಂಬ ವಿಜೃಂಭಣೆಯಿಂದ ಹೊಂಗಸಂದ್ರದಲ್ಲೂ ಕೂಡ ಮಾಡಿದ್ದೇವೆ. ಇಡೀ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ 3 ದಿನಗಳಿಂದ ನಿರಂತರವಾಗಿ ಎಲ್ಲ ವಾರ್ಡಲ್ಲೂ ಕೂಡ ಈ ಒಂದು ಕೆಂಪೇಗೌಡರ ಜಯಂತಿಯನ್ನು ಭಾರತೀಯ ಜನತಾ ಪಾರ್ಟಿ ತುಂಬ ವಿಜೃಂಭಣೆಯನ್ನು ಮಾಡಿದೆ. ನಮ್ಮ ಕಾಲದಲ್ಲೇ ನಾವು ಕೆಂಪೇಗೌಡರ ಜಯಂತಿಯನ್ನು BBMP ವತಿಯಿಂದ ಮಾಡಬೇಕು ಅಂತ ಪ್ರಾರಂಭ ಮಾಡಿದ್ವಿ. ಅದಾದ ನಂತರ ವಿಧಾನಸೌಧದ ಮುಂಭಾಗದಲ್ಲಿ ಕೆಂಪೇಗೌಡರ ಪ್ರತಿಮೆಯನ್ನು ಅನಾವರಣ ಮಾಡುವಂಥ ಕೆಲಸವನ್ನು ಕೂಡ ನಮ್ಮ ಸರ್ಕಾರ ಇದ್ದಾಗ ಮಾಡಿದಂಥದ್ದು. ಮತ್ತು ಏರ್ಪೋರ್ಟ್ ಮುಂದೆಗಡೆ 101 ಅಡಿ ನಾಡಪ್ರಭು ಕೆಂಪೇಗೌಡರ ಒಂದು ಪುತ್ಥಳಿಯನ್ನು ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ನಮ್ಮ ಸರ್ಕಾರ, ನಾವು ಅಶ್ವತ್ಥ ನಾರಾಯಣ, ಅಶೋಕ್ ಅವರು ಎಲ್ಲ ನೇತೃತ್ವದಲ್ಲಿ ಮಾಡಿದಂಥದ್ದು. ನಾಡಪ್ರಭುಗಳು ಹಿಂದೆ ವಿಜಯನಗರ ಸಾಮ್ರಾಜ್ಯ ಇದ್ದಾಗ ಅವರು ಇಲ್ಲಿ ರಾಜರಾಗಿದ್ದಂತೆ. ಆ ಸಂದರ್ಭದಲ್ಲಿ ಬೆಂಗಳೂರಿನ ಎಲ್ಲ ಜನಾಂಗದ, ಅದು ತಿಗಳರಪೇಟೆ ಇರ್ಬೋದು, ಅಕ್ಕಿಪೇಟೆ, ಆ ರೀತಿ ಎಲ್ಲ ಪೇಟೆಗಳನ್ನು ನಿರ್ಮಾಣ ಮಾಡಿ ನೂರಾರು ವರ್ಷಗಳ ಹಿಂದೆನೆ ಮುಂದೆ ಒಂದು ಅಂತಾರಾಷ್ಟ್ರೀಯ ಖ್ಯಾತಿಯ ಬೆಂಗಳೂರು ಆಗಲಿ ಅಂತ ಪ್ರಾರಂಭ ಮಾಡಿದಂಥ ಅಡಿಗಲ್ಲು ಹಾಕಿದಂಥವ್ರು ನಾಡಪ್ರಭು ಕೆಂಪೇಗೌಡ. ನಮ್ಮ ಈ ಗ್ರಾಮಕ್ಕೂ ಕೂಡ ಒಂದು 500-600 ವರ್ಷಗಳ ಇತಿಹಾಸ ಇದೆ. ನಮ್ಮ ತಾತಂದರು, ನಮ್ಮ ಮುತ್ತಾತಂದರು ಎಲ್ಲರೂ ಕೂಡ ಇಲ್ಲೇ ಹುಟ್ಟಿ ಬೆಳೆದಂಥವ್ರು. ನಮ್ಮ ತಂದೆಯವರು, ನಾವು ಎಲ್ಲ. ಬೆಂಗಳೂರು ಅಂದ್ರೇ ಒಂದು ಪುಣ್ಯದ ಗ್ರಾಮ, ಊರು, ನಗರ ಇದೆ. ಆ ರೀತಿ ನಮಗೆಲ್ಲ ತುಂಬ ಅಭಿಮಾನ ಇದೆ. ವಿಶೇಷವಾಗಿ ಇಡೀ ಬೆಂಗಳೂರಿನಾದ್ಯಂತ, ನಾಡಿನಾದ್ಯಂತ ಈ ಜಯಂತಿಯನ್ನು ಆಚರಣೆ ಮಾಡುವಂಥದ್ದು ಕೂಡ ತುಂಬ ಸಂತೋಷ ತಂದಿದೆ. ಅದ್ರ ಜೊತೆಗೆ ಇನ್ನೊಂದು ಎರಡನೇ ಸಂತೋಷ ಅಂದರೆ ವರ್ಲ್ಡ್ ಕಪ್ಪು 2020 ವರ್ಲ್ಡ್ ಕಪ್ಪನ್ನು ನಿನ್ನೆ ವೆಸ್ಟ್ ಇಂಡೀಸಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಗೆದ್ದಂಥದ್ದು ರೋಹಿತ್ ಬಳಗಕ್ಕೆ ನಾನು ಕೂಡ ಅಭಿನಂದನೆಯನ್ನು ಹೇಳ್ತೇನೆ. ನಿಜವಾಗ್ಲೂ ಇದು 140 ಕೋಟಿ ಭಾರತೀಯರಿಗೂ ಮತ್ತು ಹೊರಗಡೆ ಇರುವಂಥ ಅನೇಕ ದೇಶದ ಒಂದು ಭಾರತೀಯ ಕ್ರಿಕೆಟ್ ಅಭಿಮಾನಿಗಳು ಅವ್ರಿಗೂ ಕೂಡ ಅಭಿನಂದನೆ ಹೇಳ್ತೇನೆ. ಅವರೆಲ್ಲರೂ ಕೂಡ ಅವ್ರಿಗೆ ಉತ್ತೇಜನ ಕೊಟ್ಟಿದ್ದಕ್ಕೆ ತಂಡ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಪ್ರತಿಯೊಬ್ಬರ ಎಫರ್ಟ್ ಕೂಡ ನಿನ್ನೆ ಆ ಒಂದು ಟೀಮ್ ಎಫರ್ಟ್ ಎದ್ದು ಕಾಣ್ತಾ ಇತ್ತು. ನಿನ್ನೆ ಪ್ರಧಾನಮಂತ್ರಿಗಳು ಕೂಡ ರಾತ್ರಿ ಅಭಿನಂದನೆ ಸಲ್ಲಿಸಿದ್ದಾರೆ, ನಾವು ಕೂಡ ಅಭಿನಂದನೆಯನ್ನು ಸಲ್ಲಿಸಿದ್ದೇವೆ. ಇವತ್ತು ಇಡೀ ದೇಶದ ಜನ ಒಂದು ಅಭಿಮಾನ ಇವತ್ತು ಇನ್ನೂ ಹೆಚ್ಚಿಗೆ ಆಗಿದೆ. ಕ್ರೀಡೆಗಳ ಬಗ್ಗೆ ಇನ್ನೂ ಹೆಚ್ಚು ಅಭಿಮಾನದಿಂದ ಯುವಕರು ಆಡ್ತಾರೆ ಅನ್ನೋ ಒಂದು ಅಭಿಪ್ರಾಯನ ನಾನು ವ್ಯಕ್ತಪಡಿಸ್ತೇನೆ. ನಾಡಪ್ರಭು ನಿರ್ಮಾತೃ ಕೆಂಪೇಗೌಡರು ಕೂಡ ನಮ್ಮ ತಂದೆಯ ಸಮಾನ. ನಾವೆಲ್ಲ ಒಕ್ಕಲಿಗ ಸಮಾಜದಿಂದ ಹುಟ್ಟಿ ಬೆಳೆದಂಥವ್ರು. ಒಕ್ಕಲಿಗ ಸಮಾಜ ಅಂದರೆ ವ್ಯವಸಾಯ ಮಾಡುವಂಥ ಸಮಾಜ, ಅನ್ನವನ್ನು ಕೊಡುವಂಥ ಸಮಾಜ. ಆ ಸಮಾಜ ಇವತ್ತು ಬೆಂಗಳೂರಲ್ಲಿ ಹೆಚ್ಚಿಗೆ ಬೆಳಕಿಗೆ ಬರಬೇಕು. ನಾವೆಲ್ಲ ಇಲ್ಲಿ ಹುಟ್ಟಿ ಬೆಳೆದಿದ್ದೀವಿ ಅಂದರೆ ಆ ಒಂದು ತಂದೆಯ ಒಂದು ಕಾರಣನೂ ಕೂಡ ಇದೆ. ನಾಡಪ್ರಭುಗಳು ಅಂದರೆ ನಮ್ಮೆಲ್ಲರಿಗೂ ಕೂಡ ತಂದೆ ದೊರೆ ಇದ್ದಾಗ, ಅದರಿಂದ ತುಂಬ ಗೌರವದಿಂದ ಅವರ ಕಾರ್ಯಕ್ರಮವನ್ನು ನಾನು ಪಾಲ್ಗೊಂಡೆ. ನೋಡಿ, ಬೆಂಗಳೂರು ಜನ ಬುದ್ಧಿವಂತರಿದ್ದಾರೆ. ಈ ಫ್ರೀ ಗಿಫ್ಟ್ಗಳಿಗೆ ಮತ್ತು ಜಾತಿ ಹಿಡಿದು ಓಟ್ ಕೇಳೋಂಥವ್ರಿಗೆ ಇವ್ರಿಗೆಲ್ಲರಿಗೂ ಕೂಡ ಪಾಠವನ್ನು ಕಲಿಸಿದ್ದಾರೆ ಬೆಂಗಳೂರಿನ ಜನ. ಯಾಕಂದರೆ ಪ್ರಪಂಚವನ್ನು ತಿಳ್ಕೊಂಡಿರೋಂಥವ್ರು ಇಲ್ಲಿ ಬೆಂಗಳೂರಲ್ಲಿ ಜೀವನ ಮಾಡಬೇಕು ಅಂತ ಹೇಳಿದ್ರೆ ಓದಿರಬೇಕು, ಮತ್ತು ಪ್ರಪಂಚದ ಜ್ಞಾನ ಅರಿವಿರಬೇಕು. ಆಗ ಮಾತ್ರನೇ ಇಲ್ಲಿ ಜೀವನ ಮಾಡ್ಲಿಕ್ಕೆ ಸಾಧ್ಯ. ಬೆಂಗಳೂರಿನ ಜನ ಬುದ್ಧಿವಂತರಿದ್ದಾರೆ. ಕಳೆದ 4 ಸಲ ಬೊಮ್ಮನಹಳ್ಳಿಯಲ್ಲಿ ನನಗೆ ಆಯ್ಕೆ ಮಾಡಿದ್ದಾರೆ. ಮತ್ತು MP 4 ಬಾರಿ ಆಯ್ಕೆ ಆಗಿದೆ. ನಾನು ಚುನಾವಣೆಗೆ ನಿಂತಾದ್ಮೇಲೆ 4ಕ್ಕೆ 4 ಬಾರಿ BJP, ಅದು 2,80,000 3 ಲಕ್ಷ ಅಂತರದಲ್ಲಿ ಗೆದ್ದಿರೋಂಥದ್ದು. ಈ ಸಲ 55,000 ಲೀಡು ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಬಂದಿತ್ತು. ತಮಗೆಲ್ಲ ಕೂಡ ಗೊತ್ತಿದೆ, ಸಚಿವರು ಅವರ ಪುತ್ರಿ ನಿಂತಾಗ ಜನ ಟರ್ನ್ ಆಗ್ಬಿಡ್ತಾರೆ ಅನ್ನೋದೆಲ್ಲ ಇತ್ತು ಊಹಾಪೋಹ. ಆದರೆ ಇವತ್ತು ಜನ ಬುದ್ಧಿವಂತರಾಗಿ ಹಿಂದೆ MLA ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೂ ಕೂಡ ಬೆಂಗಳೂರಲ್ಲಿ 28ಕ್ಕೆ 16 BJP ಬಂದಿದೆ. MPಯಲ್ಲಿ 3ಕ್ಕೆ 3 ಸಿಟಿಯಲ್ಲಿ ಮತ್ತು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್, ಆ ಕಡೆ ಸುಧಾಕರ್ ಅವರು ಇಬ್ಬರನ್ನೂ ಕೂಡ ಗೆಲ್ಲಿಸಿದ್ದಾರೆ. ಅಂದರೆ ಪ್ರಜ್ಞಾವಂತ ಮತದಾರರು ಬೆಂಗಳೂರಿನ ಜನ. ಅವರ ಒಂದು ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡು ನಾವೆಲ್ಲ ಕೆಲಸ ಮಾಡಿದ್ದೇವೆ, ಇನ್ನು ಮುಂದುವರ್ಸೋರಿದ್ದಾವೆ. ಅದರಿಂದ ಬೆಂಗಳೂರು ಒಂದಾಗಿರ್ಬೇಕು. ನಮ್ಮ ಬೆಂಗಳೂರನ್ನ BBMPನ ಹೊಡಿಲಿಕ್ಕೆ ಹೋಗ್ತಾ ಇದ್ದಾರೆ. ಇದು ಕೆಂಪೇಗೌಡರಿಗೆ ಮಾಡ್ತಾ ಇರೋಂಥ ಅವಮಾನ. ಏನಾದರೂ ಕಾಂಗ್ರೆಸ್ ಅವರು ಬೆಂಗಳೂರನ್ನ 2 ಭಾಗ, 3 ಭಾಗ, 4 ಭಾಗ ಮಾಡಿದ್ರೆ ಇದು ಬೆಂಗಳೂರಿನ ಜನ ಶಾಪ ಅವ್ರಿಗೆ ತಟ್ತದೆ. ಆದ್ರಿಂದ ನಿನ್ನೆ ಮೊನ್ನೆ ಸ್ವಾಮೀಜಿಗಳು ಕೂಡ ಹೇಳಿದ್ದಾರೆ, ಯಾವ ಕಾರಣಕ್ಕೂ ಬೆಂಗಳೂರನ್ನ ನೀವು ಹೊಡಿಬೇಡಿ ಅಂತ ಕಾಂಗ್ರೆಸ್ ಅವ್ರಿಗೆ ಆಗ್ರಹ ಮಾಡಿದ್ದಾರೆ. ಅದರಿಂದ ಯಾವ ಕಾರಣಕ್ಕೂ ಬೆಂಗಳೂರನ್ನ BBMPಯನ್ನು ಹೊಡಿಬೇಡಿ, ಇರೋಂಥ BBMPಯನ್ನು ಗಟ್ಟಿ ಮಾಡಿ. ಏನೀಗ 8 ಝೋನ್ ಇದೆ, ಆ ಝೋನ್ಗಳಲ್ಲಿ ಇನ್ನೂ ಹೆಚ್ಚು ಆಡಳಿತ ಒಂದು ಶಕ್ತಿಯುತವಾಗಿ ನಡೀಲಿಕ್ಕೆ ಸಹಕಾರ ಮಾಡಿ. ನೀವು ಒಬ್ಬರಲ್ಲದೆ ಇದ್ರೆ ಇಬ್ಬರು ಕಮಿಷನರ್ ಹಾಕಿ, ಒಬ್ಬರು ಸೌತು, ಒಬ್ಬರು ನಾರ್ತು, is to, ಬೇಕಂದ್ರೆ 3 ಜನ ಕಮಿಷನರ್ ಹಾಕಿ. ಆದರೆ ಬೆಂಗಳೂರು ಒಂದೇ ಇರಲಿ, BBMPಯನ್ನು ಹೊಡಿಬೇಡಿ ಅಂತ ನಾನು ಕೆಂಪೇಗೌಡರ ಈ ಜಯಂತಿಯ ಸಂದರ್ಭದಲ್ಲಿ ಅವ್ರಿಗೆ ತುಂಬ ವಿನಯವಾಗಿ ಪ್ರಾರ್ಥನೆಯನ್ನು ನಾನು.